ಕೊಡ್ತೀನಿ ನಿನ್ನ ಹೆಸರು ಹೇಳ್ಬಿಟ್ಟು.
ಅಯ್ಯೋ ಕಿತ್ತ ನನ್ ಮಗ್ನೆ.
ಅಕ್ಕ, ನೀನೇ ಕೊಟ್ರೆ ಸರಿ, ಈಗ ಬೇರೆಯವ್ರ ಹತ್ರ ಸಾಲ ಮಾಡ್ತಾನ ಇವಾಗ
ನೀನ್ ನನಗೆ ಕೇಳ್ಬಿಟ್ಕೊಂಡಿದ್ದಾರ ಕಾಸ್ನ? ಆ ಅಂಕಲ್ ಬರ್ಲಿ, ಬಂದ್ಮೇಲೆ ಅಂಕಲ್ ಇವ್ನು ಸುಳ್ಳು ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡವ್ನೆ, ಇವ್ನ ಕರ್ಕೊಂಡ್ ಹೋಗ್ಬಿಟ್ಟು ಚೆನ್ನಾಗ್ ಹಾಕೊಂಡು ತದುಕಿ ಈಗ ಅವ್ನಿಗೆ 30,000 ಹೆಂಗ್ ಕೊಡ್ತೀಯ?
ನಾನು ಯಾಕೆ ಕೊಡ್ಲಿ?
ಇನ್ಯಾರು ಕೊಡ್ತಾರೆ?
ನೀನ್ ಕೊಡ್ಬೇಕು, ನಿನ್ನ ಹೆಸರು ಹೇಳ್ಬಿಟ್ಟು ಇಸ್ಕೊಂಡ್ ಬಂದಿರೋದು ನಾನು.
ನಾ
30,000 ನೀನ್ ಕೊಡ್ತೀನಿ ಆಯ್ತಾ? ಇನ್ನು 10,000ದಲ್ಲಿ ಚಿಕ್ಕಮಂಗ್ಳೂರ್ ಟ್ರಿಪ್ ಹೋಗ್ಬಿಟ್ಟು ಅದೇನೋ ಸೊಪ್ಪು ಸಿಗ್ತದಂತೆ.
ಬಂದಿ ಇಲ್ಲಿ ಇಲ್ಲಿ ಸಾಯಕ್ಕೆ ನನ್ ಗಾಡಿ ಅಡಕ್ಕೆ, ನನ್ ಗಾಡಿ ಹಾಕಲ್ಲ, ನನ್ ಗಾಡಿ ಹಾಕ, ನನ್
ಇರು ಒಂದ್ ನಿಮಿಷ, ನಾನು ಹೇಳೋ ತನಕ ಕೇಳಿಸ್ಕೊ. ಇರು ಒಂದ್ ನಿಮಿಷ, ನಾನು ಹೇಳೋ ತನಕ ಕೇಳಿಸ್ಕೊ, ನಾನು ಹೇಳೋ ತನಕ. Hi guys, welcome back to our YouTube channel Mr Manu vlogs. So ಇವತ್ತು ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು ಸೇರಿ ಒಂದು ಪ್ರ್ಯಾಂಕ್ ಮಾಡಿದ್ದೀವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೇನಾನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೆ ಹಾಕಿರೋ ಹಳೆ ವಿಡಿಯೋಗಳನ್ನೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಎಲ್ಲರೂ ನೋಡ್ತಿದ್ದೀರಾ, ಬಟ್ ಯಾರೂ ಲೈಕ್ ಮಾಡ್ತಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನಿಸುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಬರೋಣ.
Eternity later.
ಎಲ್ಲ ಮಚ್ಚಿ ಕಾಸು ಇಸ್ಕೊಂಡ್ ಕೊಡ್ಲೇ ಇಲ್ಲ.
ಕೊಡಬೇಕು ಅನ್ಕೊಂಡೆ ಮಚ್ಚಿ, ಇಲ್ಲಿ ಸಂಬಳ ಬೇರೆ ಆಗಲಿಲ್ಲ, ಆದ ಕೊಡೋಣ ಅನ್ಕೊಂಡು ಸುಮ್ಮನೆ ಕಣೋ.
ಬಡ್ಡಿ ಆದ್ರೂ ಕಟ್ಬೇಕು ತಾನೆ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡು?
ಬಡ್ಡಿ ಕಟ್ಟೋಣ ಅಂತ ಮಡಿಕೊಂಡಿದ್ದೆ, ಬೆಳಗ್ಗೆ ಯಾರೋ ಬಂದು ಕೇಳ್ದ ಅಂತ ಅವ್ನಿಗೆ ಕೊಟ್ಟೆ ದುಡ್ಡು.
ಲೋ, ಏನ್ ಆಟ ಆಡ್ತಿದ್ಯೇನೋ? ಅವ್ನ್ ಕೊಡೋದ್ ಬಿಟ್ಬಿಟ್ಟು ಅವ್ನ್ ಕೊಟ್ಟೆ ಅಂತ ಹೇಳ್ತಾ ಇದೀಯಾ? ಇವ್ನ್ ಏನಂತ ಹೇಳಿ ನಾನು?
ಏನೋ ಒಂದು ಅಡ್ಜಸ್ಟ್ ಮಾಡೋಣ ಸುಮ್ಮನೆ ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂತೀಯ?
ಅಪ್ಪ, ನೀನ್ ಒಂದ್ ವಾರ ಅಂತ ಹೇಳಿ ಇಸ್ಕೊಂಡ್ರ ತಾನೆ.
ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ.
ಹೌದು.
2 ವಾರ ಆಯ್ತು, 2 ವಾರದ ಮೇಲಾಯ್ತು. ಅವನ ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವನೇ, ಮನೆ ತಗೋತೀನಿ ಅಂತ ಬೇರೆ ಹೇಳ್ತಾವನೆ. ಏನ್ ಮಾಡೋದು?
ಏ ಅವ್ರು ಹೇಳಿ ಸತ್ನ ಎಲ್ಲಿ ಬರ್ತಾರೆ ಬಾ ಮಚ್ಚಿ, ತಲೆ ಕೆಡ್ಸ್ಕೊಂಬೇಡ ನೀನು.
ಹ್ಞೂ ಆಯ್ತು, ಅಡುಗೆ ಎಲ್ಲ ನಿಮ್ದು?
ಬೆಳಗ್ಗೆ ಬರ್ತಾನ್ ಕಣೋ.
ಏನ್ ಮಾಡ್ತಾ ಇದೀರಾ?
ಅಕ್ಕ ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಯಾಕ್ರ ಏನಾಯ್ತು?
ಏನಿಲ್ಲ ಕಣ್ ಹೋಗಕ್ಕ, ನಾವೇನೋ ಮಾತಾಡ್ತಾ ಇದೀವಿ.
ಏನಾಯ್ತು ಆಗಿ?
ಕೇಳವನ್ ಏನ್ ಮಾಡ್ದ ಅಂತ.
ಅಕ್ಕ ಒಂದ್ ನಿಮಿಷ ಮಾಡ್ತೀನಿ. ಏನಾಯ್ತು?
ಏನಿಲ್ಲ ಕಣ್ ಹೋಗು, ನಾವೇನೋ ಮಾತಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ವಾ.
ಏನಾಯ್ತು ಯೋಗಿ, ಯಾಕೋ ಸಕ್ಕಿದ್ಯಾ?
ಏನ ಅರ್ಜೆಂಟ್ 30,000 ಬೇಕು ಅಂದ್ಬಿಟ್ಟು ಬಂದಿದ್ದ. ನನ್ನ ಹತ್ರ ಇಲ್ಲ ಕಣೋ ಅಂತ ಹೇಳ್ದೆ. ಏನಾದ್ರೂ ಪರವಾಗಿಲ್ಲ, ಬಡ್ಡಿಗಾದ್ರೂ ಇಸ್ಕೊಡು ಅಂತ ಅಂದ. ಸರಿ, ಇನ್ನೇನ್ ಮಾಡೋದು ಅಂದ್ಬಿಟ್ಟು ನನ್ನ ಗಾಡಿ ಅಡ ಇಟ್ಬಿಟ್ಟು ಒಂದ್ ವಾರಕ್ಕೆ ಅಷ್ಟರಲ್ವಾ ಕೊಡ್ತಾನೆ ಬಿಡು ಅಂದ್ಬಿಟ್ಟು ಬಡ್ಡಿ ಕಾಸು ಇಸ್ಕೊಟ್ಟಿದ್ದೆ. ಇನ್ನ ಬಡ್ಡಿನೂ ಕಟ್ಟಿಲ್ಲ, ಕಾಸು ಕೊಡ್ತಾ ಇಲ್ಲ. 2 ವಾರ ಆಯ್ತು. ಬೆಳಿಗ್ಗೆ ಮನೆ ಹತ್ರ ಬರ್ತೀನಿ ಅಂತ ಹೇಳೋರು ಅವ್ರು.
ಈ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸರ್. ಈ ಓಚಿಕೇತ್ ನನ್ ಮಗ
ಏನ್ ಕಿಸ್ಕೊಂಡಿದ್ಯಾ ಅವನು?
ಏನ್ಕೋ ಇಸ್ಕೊಂಡೆ ಹೋಗಕ್ಕ ನೀನು.
ಅದೇ ಏನ್ಕೋ ಅಂದ್ರೆ ಏನಕ್ಕೆ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಏನ್ಕೋ ಇಸ್ಕೊಂಡಿದೀನಿ, ನಿಂಗೆ ಯಾಕದು?
ನೀ ಏನ್ಕೋ ಅಂತ ಅವ್ನು ಈಗ ಅವತ್ ನೋಡಿದ್ರೆ ನಿನ್ಗೆ ಹುಷಾರಿಲ್ಲ, ನಮ್ಮ ಅಕ್ಕಂಗೆ ಅಡ್ಮಿಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಇಸ್ಕೊಂಡಿರೋದು ಅವ್ನು.
ನನ್ಗೆ ಹೋಗಿ ಹುಷಾರಿರ್ಲಿಲ್ಲ.
ಅವಾಗ ಒಂದ್ಸಲ ನಿಂಗೆ ಹುಷಾರಿರ್ಲಿಲ್ಲ ಗೊತ್ತಾ?
ಹ್ಮ್
ಹಾಸ್ಪಿಟ್ಲ್ಗೆ ಹೋಗಿ ಬಂದ್ರು ನಿಂಗೆ ಇನ್ನ ತಲೆನೋವು ಹೋಗಿರ್ಲಿಲ್ವಲ್ಲ.
ಹ್ಮ್
ಅದೇ ಟೈಮ್ ನಮ್ಮ ಹುಡ್ಗನ ಫೋನ್ ಮಾಡ್ದ, ಮಗ ಗೋವಾಕ್ ಹೋಯ್ತಾ ಇದೀವಿ ಬತ್ತೀಯಾ ಅಂತ.
ಹ್ಮ್
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಾನು ಹೆಂಗಿದ್ರು ಗೋವಾದಲ್ಲಿ ತಲೆನೋವಿನ ಮಾತ್ರೆ ತಗೊಂಬರೋಣ ಅಂತ ಗೋವಾಕ್ಕೆ ಹೋದೆ. ಅದ್ ನೋಡ್ರೆ ತಲೆನೋವಿನ ಮಾತ್ರೆ ಸಿಗ್ಲಿಲ್ಲ. ಅದೇ ದುಡ್ಡಲ್ಲಿ ಊಟ ತಿಂಡಿ ನಾಷ್ಟ ಅಂತ ಎಲ್ಲ ಖರ್ಚಾಯ್ತು. ಇವಾಗ ಅದೇ ದುಡ್ಡನ್ನ ಕೇಳ್ತಾವ್ನಿ.
ಈಗ ಆಯ್ತಪ್ಪ, ಗೋವಾಗ್ ಹೋಗಿ 30,000 ಮುಂಡ ಮುಚ್ಕೊಂಡು ತಿನ್ಕೊಂಡು ಉಣ್ಕೊಂಡು ಮಜಾ ಮಾಡ್ಕೊಂಡ್ ಬಂದೆ ತಾನೆ.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು? ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ.
ಈಗ ಅವ್ನಿಗೆ 30,000 ಹೆಂಗ್ ಕೊಡ್ತೀಯ?
ನಾನ್ ಯಾಕೆ ಕೊಡ್ಲಿ?
ಇನ್ಯಾರು ಕೊಡ್ತಾರೆ?
ನೀನ್ ಕೊಡ್ಬೇಕು, ನಿನ್ನೆ ಹೇಳ್ಬಿಟ್ಟು ಇಸ್ಕೊಂಡ್ ಬಂದಿರೋದು ನಾನು.
ನಾನ್ ಯಾಕೆ 30,000 ಕೊಡ್ಲಿ? ನೀನ್ ನನಗೆ ಖರ್ಚು ಮಾಡಿದ್ಯಾ?
ನಿಮ್ಗೆ ತಾನೇ ಇಸ್ಕೊಟ್ರದ್, ನೀವೇ ಕೊಟ್ರಿ ಇದ್ರೆ.
ನನ್ಗೆ ಅಂತ ಇಸ್ಕೊಂಡವ್ನೆ ಆದ್ರೆ ಖರ್ಚು ಮಾಡಿರೋದು ಅವನು ಕಣೋ.
20 ರೂಪಾಯಿ 70 ರೂಪಾಯಿ ಹಾಕವ್ರೆ, ಎಲ್ಲಿ ನಾವು ಬಡವ್ರು ತಗೊಂಬರೋದು? ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಇವಾಗ ನಿಮ್ಮ ಹತ್ರ ಇದ್ರೆ ಕೊಡ್ರಿ, ಈಗ ಹುಷಾರಿಲ್ಲ ಅಂತ ತಾನೇ ಇಸ್ಕೊಂಡಿರೋದು.
ನನ್ನ ಹತ್ರ ಯಾವ ದುಡ್ಡದೆ? ನನ್ನ ಹತ್ರ ಯಾವ ದುಡ್ಡು ಇಲ್ಲ.
ಅಕ್ಕ, ನಿನ್ನೆ ಹೆಸರು ಹೇಳ್ಬಿಟ್ಟು ಇಸ್ಕೊಂಡ್ ಬಂದಿರೋದು ಅವ್ನು, ನೀನೇ ಕೊಡ್ಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಯ್ಯೋ, ಕಿತ್ತೋದ್ ನನ್ನ ಮಗ್ನೆ, ನನ್ನ ಹತ್ರ ಇಲ್ಲ ದುಡ್ಡು.
ಇವಾಗ ದುಡ್ಡು ಏನ್ ಮಾಡ್ತೀಯ ಮತ್ತೆ ಅವ್ನ್ ಕೊಡೋದು?
ಅವ್ನ್ ಕೊಡಬದ್ದ ಒಂದ್ ಕೆಲಸ ಮಾಡೋ, ಕೈ ಕಾಲು ಎಲ್ಲ ಮುರ್ಸಾಕ್ಬಿಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ಅಮ್ಮ ತಾಯಿ ಅಂತ ಶಿವರಾತ್ರಿ ದಿನ ಕುತ್ಕೋ, ಭಿಕ್ಷೆ ಹಾಕ್ತಾರೆ, ತಗೊಂಡು ಅವ್ನು ಕೊಡು.
ದುಡ್ಡು ಹಾಕ್ತಾರ?
ಹಾಕ್ತಾರೆ.
ಹಾಕಂಗಿದ್ರೆ ನೀನೇ ಬೇಡ್ಬಿಟ್ಟು ಇಸ್ಕೊಂಡ್ ಕೊಟ್ಬಿಡು ಅವ್ನಿಗೆ.
ಅಯ್ಯೋ, ನನ್ ಮಗ್ನೆ, ನೀನ್ ಮಾಡಿರೋದ್ ನಾನ್ ಯಾಕೆ ಭಿಕ್ಷೆ ಬಿಡ್ಬೇಕು?
ಇನ್ನೇನ್ ಮತ್ತೆ?
ನಾನೇ ಭಿಕ್ಷೆ ಗಿಕ್ಷೆ ಎಲ್ಲ ಬಿಡಲ್ಲ. ಬೇಕಾದ್ರೆ ಹೋಗಿ ನೀನ್ ಭಿಕ್ಷೆ ಬಿಡ್ಬಿಟ್ಟು ಅವ್ನ್ 30,000 ಕೊಡು.
ನಿಮ್ಮ ಹತ್ರ ಇದ್ರೆ ನೀವೇ ಕೊಡಾಕ, ಇನ್ನೇನ್ ಮಾಡಕ್ಕಾಯ್ತದೆ? ಈಗ ಬೆಳಗ್ಗೆ ಮನೆ ಹತ್ರ ಬರ್ತಾರೆ.
ನನ್ನ ಹತ್ರ ಯಾವ ದುಡ್ಡು ಇಲ್ಲ. ಇವನ್ ಸಂಪಾದನೆ ಮಾಡಿ ನಂಗೆ ಕೊಟ್ಟ ನನ್ ಸಂಪಾದನೆ ಮಾಡಿ.
ದುಡ್ಡು
ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ನನ್ನ ಹತ್ರ ದುಡ್ಡಿಲ್ಲ.
ನನ್ನ ಹತ್ರ ಒಂದ್ ಐಡಿಯಾ ಐತೆ.
ಏನು?
ಇರು, ಹೇಳ್ತೀನಿ ಒಂದ್ ನಿಮಿಷ.
ನನ್ ಕಡೆ
ಇರು ಒಂದ್ ನಿಮಿಷ, ನಾನು ಹೇಳ್ತೀನಿ. ಏನ್ ಗೊತ್ತಾ?
ಏನು?
ಈ ಗಾಡಿನ 40,000 ಕಡ ಇಟ್ಬಿಡೋಣ.
ಇಕ್ಬಿಡು.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಆಯ್ತಾ? 30,000 ನೀನ್ ಕೊಡ್ತೀನಿ, ಆಯ್ತಾ? ಇನ್ 10,000ದಲ್ಲಿ ಚಿಕ್ಕಮಂಗ್ಳೂರ್ ಟ್ರಿಪ್ ಹೋಗ್ಬಿಟ್ಟು ಅದೇನೋ ಸೊಪ್ಪು ಸಿಗ್ತದಂತೆ.
ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪು.
ಆ ಸೊಪ್ಪು ತಗೊಂಬಂದ್ರೆ ತಲೆನೋವು ಯಾವತ್ತೂ ಬರಲ್ವಂತೆ, ಆಯ್ತಾ? ಆ ಸೊಪ್ಪು ತಗೊಬರ್ತೀನಿ, 40,000ಕ್ಕೆ ಇಕ್ಬಿಡ್ಲಾ?
40,000ಕ್ಕೆ ಬೇಡ ಅಕ್ಕ, ಒಂದ್ 50,000ಕ್ಕೆ ಇಡೋಣ. ಅವ್ ಬಡ್ಡಿ ಬೇರೆ ಕೊಡ್ಬೇಕು. ಅದಕ್ಕೆ ಇನ್ ಮಿಕ್ಕಿದ 10,000 ರೂಪಾಯಿ ಅದೇನೋ ತಗೊಂಬತ್ತೀಯ ಅಂತ ಅಂತವನಲ್ಲ, ಹೋಗ್ ತಗೊಂಬರ್ಲಿ ಬಿಡಿ.
ನೀನು ಬಚ್ಚ ಚಿಕ್ಕಮಂಗ್ಳೂರ್ಗೆ?
ಸರಿ ಆಯ್ತು.
ತಕೊಂಡ್ರು ತಕೊಂಡ್ರು, ಹೊಡೆದ್ರು ಹೊಡೆದ್ರು,
ನೀವಿಬ್ರು ಹೋಗಿ ಮಜಾ ಮಾಡ್ಕೊಂಡು ನನ್ ದುಡ್ಡನ್ನ ನನ್ ಗಾಡಿನ ತಗೊಂಡ್ ಹೋಗ್ಬಿಟ್ಟು ಅಡ ಇಟ್ಬಿಟ್ಟು ನನ್ ಗಾಡಿ ಅಡ ಯಾಕೆ ಇಕ್ತ್ಯಾ? ನನ್ ಗಾಡಿ ಕೀ ಕೊಟ್ಬಿಡು, ಕೊಡು ಕೀ, ನನ್ ಕೀ ಕೊಟ್ಬಿಡು, ಕೊಡು ನನ್ ಕೀ.
ಕೊಡ್ತೀನಿ ಇರು, ಇರು, ಕೈ ಬಿಡು, ಹೇಳ್ತೀನಿ ಒಂದ್ ನಿಮಿಷ ಕೈ.
ಬಿಡಾಕು, ಹೊಡಿಬೇಡ, ಓಲೆ ಅಡ ಇಕ್ಕ ಇನ್ನೇನ್ ಮಾಡಕ್ಕಾಯ್ತದೆ?
ಇವಾಗ
ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಹೊಡಿಬೇಡ, ನಿಮ್ಗೂ ಸೇರ್ಸಿ ಹೊಡಿಬೇಕು.
ಚಿಕ್ಕಮಗಳೂರು ನೀನ್ ಬಚ್ಚ ಮಚ್ಚೆ.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲಿ ಹಿಡಿಯುತ್ತೆ.
ಚಿಕ್ಕಮಂಗ್ಳೂರ್ ಬಚ್ಚನ, ಅವನು ಚಿಕ್ಕಮಂಗ್ಳೂರ್ ಬರ್ತಾನಂತೆ. ಆಯ್ತಾ? ಇವಾಗ 40,000 ಕಡೆ ಇಟ್ಬಿಡೋಣ, ಆಯ್ತಾ?
ನನ್ ಗಾಡಿ ಕೀನ ಕೊಡು ಅಂತ ಹೇಳ್ತಾ ಇರೋದು.
ಕೊಡ್ತೀನಿ ಇರಕ. ಇವಾಗ ಗಾಡಿ ಕೀನು ಕೊಡಲ್ವಾ?
ಕೊಡಲ್ಲ ನಾನು.
ದುಡ್ಡು ಕೊಡಲ್ವಾ?
ಕೊಡಲ್ಲ.
ನಾನು ಅವ್ರ ಹತ್ರ ದುಡ್ಡು ಇಸ್ಕೊಳಕ್ಕಿಂತ ಮುಂಚೆ, ಸಾರ್ ನಾನು ಚಿಕ್ಕ ವಯಸ್ಸಿಂದ ಇವತ್ತಿನವರೆಗೂ ಒಂದೇ ಒಂದ್ ರೂಪಾಯಿ ಸಾಲನೂ ಮಾಡಿಲ್ಲ, ನಮ್ಮ ಅಕ್ಕಂಗ್ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಇಸ್ಕೊಂತ ಇರೋದು ಸಾಲನ ಹಾ ಅಂತ ಹೇಳಿದೀನಿ ಅವ್ರಿಗೆ, ಆಯ್ತಾ?
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಅವ್ರೇನ ಬಂದಾಗ ಫುಲ್ಲು ರೋಗ ಬಂದಿರೋ ತರ, ಸಾರ್ ಫುಲ್ಲು ತಲೆ ನೋಯ್ತಾ ಇದೆ ಸಾರ್, ನನ್ನ ಕೈಲಿ ಆಯ್ತಾ ಇಲ್ಲ, ಇನ್ನೊಂದು 10,000 ಇದ್ರೆ ಕೊಟ್ಬಿಡೋಣ, ನಮ್ಮ ತಮ್ಮ ಚಿಕ್ಕಮಂಗ್ಳೂರ್ಗೆ ಹೋಗಿ ಬಂದ್ಬಿಡ್ತಾನೆ ಅಂತ ಆಕ್ಟಿಂಗ್ ಮಾಡ್ಬೇಕು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಮಾಡ್ತೀಯಾ?
ನಾನ್ ಯಾಕೆ ಆಕ್ಟಿಂಗ್ ಮಾಡ್ಬೇಕು? ನಾನ್ ಯಾಕೆ ಆಕ್ಟಿಂಗ್ ಮಾಡ್ಬೇಕು? ಆ ಅಂಕಲ್ ಬರ್ಲಿ, ಬಂದ್ಮೇಲೆ ಅಂಕಲ್ ಇವ್ನು ಸುಳ್ಳು ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡವ್ನೆ, ಇವ್ನ ಕರ್ಕೊಂಡ್ ಹೋಗ್ಬಿಟ್ಟು ಚೆನ್ನಾಗ್ ಹಾಕೊಂಡು ತದುಕಿ ನಾಲ್ಕು ಅಮ್ಮ ತಾಯಿ ಅಂತ ಭಿಕ್ಷೆ ಮಾಡಕ್ ಬಿಡ್ರಿ, ಇಲ್ಲಾಂದ್ರೆ ಕೆಲ್ಸಕ್ಕೆ ಇಕ್ಕೊಳ್ರಿ ಅಂತ ಹೇಳ್ತೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ನಾನಂತೂ ಹೋಗ್ ಕೊಡಲ್ಲ, ಏ ಕೊಡಲ್ಲ.
ಬೇಡ, ಬೇರೆಯವ್ರ ಹತ್ರ ಇಸ್ಕೊಂಡು.
ಸಾಲನೇ ಆಯ್ತು.
ಯಾರದು? ಏ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಕೊಡು, ನನ್ ಗಾಡಿ ಕೀ ಕೊಡು.
ತಗೊಳ್ಳೋದೇನು ನಡಿಕಿ, ಅವ್ನಿಗೆ ಬೇರೆ ಹತ್ರ ಇಸ್ಕೊಂಡ್ ಕೊಡ್ತೀನಿ, ನಿಮ್ಮ ಹೆಸರು ಹೇಳ್ಬಿಟ್ಟು.
ಅಯ್ಯೋ, ಕಿತ್ತೋದ್ ನನ್ ಮಗ್ನೆ.
ಅಕ್ಕ, ನೀನೇ ಕೊಟ್ರೆ ಸರಿ, ಈಗ ಬೇರೆಯವ್ರ ಹತ್ರ ಸಾಲ ಮಾಡ್ತಾನೆ.
ನೀನ್ ನನಗೆ ಬಿಟ್ಕೊಟ್ಟಿದ್ದೀರ ಕಾಸ್ನ?
ಇವಾಗ
ಚೆನ್ನಾಗಿ ಹೇಳಿದ್ರಿ.
ನಿಮಗ್ ಹುಷಾರಿಲ್ಲ ಅಂತ ತಾನೇ ಕೊಟ್ಟಿರೋದು.
ಅವಾಗ ಅವನ ಹತ್ರ ಕೇಳ್ಕೊ, ಕೇಳ್ಕೊಳ್ಳಿ, ಕೇಳ್ಕೊ, ಕೇಳ್ಕೊಳ್ಳಿ, ಹೋಗಿ ಮನೆಗೆ.
ಸರಿ, ಅದೆಲ್ಲ ಇಸ್ಕೊಂಡು ನಡಿಯಪ್ಪ.
ನಾನು ಇಸ್ಕೊಂಡ್ ಕೊಡ್ತೀನಿ, ಬರೋ ತಲೆ ಕೆಡಿಸ್ಕೊಳ್ಳ.
ಜೀವನ ಪೂರ್ತಿ ಸಾಲ ಮಾಡೋದೇ ಆಯ್ತು. ಸಾಲ ಮಾಡಿ ಮನೆಗ್ ಬಾ, ಈಗ ತಗ್ದಿ ಚಗ ಸೆಸ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.